ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಪಾದಗಳಿಗೆ ನಮಿಸುತ್ತಾ, ಇದೇ ಬರುವ ಭಾನುವಾರ ಜುಲೈ 21 ಗುರುಪೂರ್ಣಿಮಾ ಇದೆ. ಏನು ಗುರುಪೂರ್ಣಿಮಾ ಅಂದರೆ, ಆ ದಿನ ಗುರುವಿನ ಮಹಾತ್ಮೆ, ಗುರುವಿಗೆ ಮೀಸಲು ಇರ್ತಕ್ಕಂತಹ ದಿನ ಗುರುಪೂರ್ಣಿಮಾ. ಆ ದಿನದಲ್ಲಿ ಗುರುವನ್ನು ನಾವು ಆರಾಧಿಸಿ ಪೂಜಿಸೋದ್ರಿಂದ ನಮ್ಮ ಜೀವನದಲ್ಲಿ, ನಮ್ಮ ಆಂತರ್ಯದಲ್ಲಿ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳು ಆ ದಿನ ನಾವು ಗುರುವಿನ ಪಾದಗಳನ್ನು ಹಿಡಿಯೋದ್ರಿಂದ ನಮ್ಮ ಸಮಸ್ಯೆಗಳು ಬಗೆಹರುತ್ತೆ. ಏನು ಹಾಗಾದರೆ ಗುರುಪೂರ್ಣಿಮಾ ಅಂದರೆ ಗುರುವಿನ ಮಹಾತ್ಮೆ ಏನು? ಗುರು ಅವನು ನಮ್ಮ ಅಂಧಕಾರವನ್ನು, ನಮ್ಮ ಅಜ್ಞಾನವನ್ನು ಅಳಿಸಿ ಜ್ಞಾನವನ್ನು ಕೊಡ್ತಕ್ಕಂತಹ ಸಾಕ್ಷಾತ್ ಶಿವನ ಸ್ವರೂಪ. ಅಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಅಂದರೆ ಹರ ಮುನಿದರು, ಹರ ಮುನಿದೆ ಹೋದರೂ ಕೂಡ ಗುರು ಮುನಿತಾರೆ, ಮುನಿಯುತ್ತಾರೆ ಅಂತ ಹೇಳ್ತಾರೆ. ಅಂದರೆ ಹರ ನಮಗೆ ಶಿವ ಏನು ವರ ಕೊಡದೆ ಹೋದರೂ ಕೂಡ ಗುರುವಿನ ಆಶೀರ್ವಾದ ಇದ್ದರೆ ಖಂಡಿತ ಅವರಿಗೆ ಏನು ಬೇಕಾದರೂ ಜೀವನದಲ್ಲಿ ಸಾಧನೆ ಮಾಡ್ಬೋದು ಅಂತ ಹೇಳ್ತಾರೆ. ಏಕೆಂದರೆ ಗುರು ಆತನ ಶಿಷ್ಯನ ಏನೇ ಸಮಸ್ಯೆಗಳಿದ್ದರೂ ಅವನನ್ನು ನಾವು ಗುರು ಅಂತ ಅವರ ಹತ್ರ ಹೋದಾಗ, ಗುರುವಿನ ಪಾದ ಹಿಡ್ಕೊಂಡಾಗ ಅವನ ಜನ್ಮ ಜನ್ಮದ ಕರ್ಮಗಳೆಲ್ಲವೂ ಕ್ಷಣ ಮಾತ್ರದಲ್ಲಿ ಅವನ ಕೃಪಾಕಿರಣ, ಅವನ ಏನು ಕೃಪೆಯಿಂದ, ಅವನ ಕೃಪಾ ಕಿರಣಗಳಿಂದ ಅದು ನಶಿಸಿ ಹೋಗ್ತದೆ. ಗುರುವಿನ ಒಂದು ದೃಷ್ಟಿ ಆ ಶಿಷ್ಯನ ಮೇಲೆ ಬಿದ್ದರೆ ಸಾಕು, ಅವನಲ್ಲಿ ಇರ್ತಕ್ಕಂತಹ ಜನ್ಮ ಜನ್ಮದ ಕರ್ಮಗಳು ಅಳಿಸಿ ಹೋಗುತ್ತೆ. ಆ ಗುರು ಆ ಶಿಷ್ಯನ ಪರವಾಗಿ ಭಗವಂತನ ಹತ್ರ ಬೇಡಿ ಕಾಡಿ ಬೇಡಿ ಅವನ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೇಳ್ತಾರೆ. ಹಾಗಾಗಿ ಅಂತಹ ಭಾಳ ಪವಿತ್ರವಾಗಿರ್ತಕ್ಕಂತಹ ದಿನ ಗುರುಪೂರ್ಣಿಮಾ ಜುಲೈ 21 ಬರ್ತಾ ಇದೆ. ಯಾರ್ಯಾರು ನಿಮ್ಮ ಗುರುಗಳು ಪಾಠ ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳಿದ್ದಾರೆ, ಅಥವಾ ನಿಮ್ಮ ನೆಚ್ಚಿನ ಗುರುಗಳಾಗಿದ್ದಾರೆ ನಿಮ್ಮ ಜೀವನದಲ್ಲಿ, ಅಥವಾ ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಗುರು ಹಿರಿಯರಿರ್ಬೋದು, ಮತ್ತು ನಿಮಗೆ ವಿದ್ಯೆ ಹೇಳ್ಕೊಟ್ಟಿರ್ತಕ್ಕಂತಹ ಗುರುಗಳಿರ್ಬೋದು, ಮತ್ತು ಬಹಳ ಮೈನ್ ಹೇಳಬೇಕು ಅಂದರೆ ಗುರು ರಾಘವೇಂದ್ರ ಸ್ವಾಮಿಗಳ ಪಾದಗಳನ್ನು ಇಟ್ಕೊಳ್ತಕ್ಕಂಥದ್ದು, ಶಿರಡಿ ಸಾಯಿಬಾಬಾ, ಇಂತಹ ಸಾನ್ನಿಧ್ಯದಲ್ಲಿ ಆ ದಿನ ನಾವು ಗುರುವಿನ ಪಾದ ಹಿಡಿಯೋದ್ರಿಂದ ಜುಲೈ 21 ಬಹಳವಾದಂತಹ ಅನುಕೂಲಗಳು ನಮ್ಮ ನಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಏನೇನು ನಾವು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತೀವಿ, ಅಂತಹ ಸಮಸ್ಯೆಗಳು ಆ ದಿನ ಕ್ಷಣ ಮಾತ್ರದಲ್ಲಿ ಗುರುವಿನ ಕೃಪಾಕಿರಣದಿಂದ ಆ ಗುರುಪೂರ್ಣಿಮದಲ್ಲಿ ಮಾಯ ಆಗುತ್ತೆ. ಬಹಳ ವರ್ಷಕ್ಕೊಂದು ಸರಿ ಬರ್ತಕ್ಕಂತಹ ಬಹಳ ಅದ್ಭುತವಾದಂತಹ ದಿವಸ ಗುರುಪೂರ್ಣಿಮಾ. ಹಾಗಾಗಿ ಯಾರ್ಯಾರು ನಿಮ್ಮ ಆಂತರ್ಯದ ಗುರುಗಳಿದ್ದಾರೆ, ನಿಮಗೆ ವಿದ್ಯೆ ಹೇಳ್ಕೊಟ್ಟಿರ್ತಕ್ಕಂತಹ ಗುರುಗಳಿರ್ಬೋದು, ಅಂತಹ ಗುರುಗಳನ್ನು ಭೇಟಿ ಮಾಡಿ ವಿಶೇಷವಾದ ಆಶೀರ್ವಾದವನ್ನು ನೀವು ಪಡಿಬೇಕು. ಏಕೆಂದರೆ ಗುರುವಿನ ಆಶೀರ್ವಾದ ಇಲ್ಲದಲೇ ಈ ಪ್ರಪಂಚದಲ್ಲಿ ಏನನ್ನು ನಾವು ಸಾಧನೆ ಮಾಡಲಿಕ್ಕಾಗಲ್ಲ. ನಾವೇನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದರೆ ಗುರು ಅಂತ ಇರಲೇಬೇಕು. ಪ್ರತಿಯೊಬ್ಬ ಮನುಷ್ಯನು ಸಾಧಕನಿಗೆ ಅವನಿಂದ ಗುರು ಇದ್ದೇ ಇರ್ತಾರೆ. ಹಾಗಾಗಿ ಗುರುವಿನ ಪಾದವನ್ನು ಹಿಡ್ಕೊಂಡು ನಾವು ಎಷ್ಟು ಸಾಧನೆ ಮಾಡ್ತೀವಿ ಅಷ್ಟು ನಾವು ಮೇಲಕ್ಕೆ ಬರ್ತಾ ಹೋಗ್ತೀವಿ. ಗುರು ಶಿಷ್ಯನ ಒಳಿತನ್ನೇ ನೋಡ್ತಾರೆ ಹೊರತು ಬೇರೆ ಇನ್ನೇನೂ ನೋಡಲ್ಲ. ಹಾಗಾಗಿ ಗುರುಪೂರ್ಣಿಮೆಯ ದಿವಸ ಬಹಳ ವಿಶೇಷವಾಗಿರ್ತಕ್ಕಂತಹ ದಿವಸ. ಹುಣ್ಣಿಮೆಯ ದಿನ ಗುರುಪೂರ್ಣಿಮೆ ಜುಲೈ 21 ಬರ್ತಾ ಇದೆ. ಹಾಗಾಗಿ ನಿಮಗೆ ಕನಿಷ್ಠ ಪಕ್ಷ ಯಾರು ಗುರುಗಳು ಇಲ್ಲದಲೇ ಹೋದರೂ ಕೂಡ ರಾಯರ ಮಠ, ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಥವಾ ಶಿರಡಿ ಸಾಯಿಬಾಬಾ ಮಠ ಅಥವಾ ಈಶ್ವರ ದೇವನನ್ನೇ ಗುರು ಅಂತ ತಿಳ್ಕೊಂಡು ಮನೆಯಲ್ಲಿ ಶಿವಾಕ್ಷರಿ ಮಂತ್ರ, ಅವನ ಶಿವದೇವರ ಬೀಜ ಮಂತ್ರವನ್ನು ಪಠಿಸೋದ್ರಿಂದ ನಿಮಗೆ ವಿಶೇಷವಾದ ಅನುಕೂಲಗಳು ಆ ದಿನ ನಿಮಗೆ ಒದಗಿ ಬರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ಆ ದಿನವನ್ನು ಬಹಳ ಒಳ್ಳೆಯದಾಗಿ ಉಪಯೋಗಿಸ್ಕೊಳ್ಳಿ ಅಂತ ಎಲ್ಲರೂ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.